ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಪಿತೃಪಕ್ಷದ ಬಗ್ಗೆ ಮಾತಾಡೋಣ. ನಾವು ಪಿತೃಗಳಿಂದ ಅಂದರೆ ಪಿತೃದೇವತೆಗಳಿಂದ ಅದೃಷ್ಟ ಪಡಿಬೇಕು, ಆಶೀರ್ವಾದ ಪಡಿಬೇಕು ಅಂದರೆ ಏನು ಟೆಕ್ನಿಕ್, ಸಣ್ಣ ಪುಟ್ಟ ಪರಿಹಾರ ಮಾಡಬೇಕು ಈ ಪಿತೃಪಕ್ಷದಲ್ಲಿ. ಅಮಾವಾಸ್ಯೆ ಬರ್ತಕ್ಕಂಥದ್ದು ಇದೇ ಪಿತೃಪಕ್ಷದಲ್ಲಿ. ಸೊ ಅಮಾವಾಸ್ಯೆ ಎಂದು ನಾನು ಹೇಳ್ತಕ್ಕಂಥದ್ದನ್ನು ನೀವು ಮಾಡ್ಬೋದು. ಏಕೆಂದರೆ ಪಿತೃಪಕ್ಷ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ನಮ್ಮ ಜಾತಕ ಏನೇ ಚೆನ್ನಾಗಿದ್ರೂ ಕೂಡ ಪಿತೃಪಕ್ಷದಲ್ಲಿ ಯಾರು ಕರೆಕ್ಟಾಗಿ ಎಡೆ ಇಡಲ್ಲ, ನಮಸ್ಕಾರ ಮಾಡಲ್ಲ ಅಂಥವರಿಗೆ ಜಾತಕ ಚೆನ್ನಾಗಿದ್ದರೂ ಕೂಡ ಪಿತೃದೇವತೆಗಳು ಶಾಪ ಹಾಕಿ ಹೋಗ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಅದಕ್ಕೋಸ್ಕರ ನೀಟಾಗಿ ಮಾಡಬೇಕು. ಯಾಕೆಂದರೆ ನಮಗೆ ಒಂದು ಮನೆ ಕೊಟ್ಟಿರ್ತಾರೆ ಪಿತೃಗಳು, ಭೂಮಿ ಕೊಟ್ಟಿರ್ತಾರೆ, ದೇಹ ಕೊಟ್ಟಿರ್ತಾರೆ, ಪ್ರತಿಯೊಂದು ಕೂಡ ಪಿತೃಗಳ ಒಂದು ಭಿಕ್ಷೆ. ಆ ಒಂದು ಪಿತೃಗಳ ಭಿಕ್ಷೆಗಾಗಿ ನಾವು ಒಂದು ನಮನವನ್ನು ಸಲ್ಲಿಸಲೇಬೇಕು. ಅದೇ ಈ ಪಿತೃಪಕ್ಷ. ಸೊ ಪ್ರತಿಯೊಬ್ಬರು ಇವತ್ತು ಎಷ್ಟೋ ಜನ ಲೇಜಿ ಮಾಡಿಬಿಡ್ತಾರೆ. ನಾನು ಹೋಗ್ಬೇಕಾ, ನಾನೇ ಎಡೆ ಇಡಬೇಕಾ, ಅಥವಾ ಅವ್ರು ಮಾಡ್ತಾಯಿದ್ದಾರೆ, ನಾನು ಎಲ್ಲೋ ಜಾಬ್ ಮಾಡ್ತಾಯಿದ್ದೀನಿ. ಪ್ರತಿಯೊಬ್ಬರು ಕೂಡ ಪಿತೃಪಕ್ಷದಲ್ಲಿ ಪಾಲ್ಗೊಳ್ತಕ್ಕಂಥದ್ದು ಒಳ್ಳೆಯದಾಗತ್ತೆ. ಅಕಸ್ಮಾತ್ ಯಾರು ಪಿತೃಗಳ ಒಂದು ಬರೋ ಟೈಮಲ್ಲಿ ಎಡೆ ಇಟ್ಟಿರಲ್ಲ, ಶಾಪ ಹಾಕ್ಸ್ಕೊಂಡು ಅವರು ಜೀವನದಲ್ಲಿ ನರಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯಾಕೆಂದರೆ ಯಾವತ್ತೂ ಆತ್ಮಗಳು ಬರಲ್ಲ. ಎಲ್ಲರ ಮನಸ್ಸಲ್ಲಿದೆ, ಓ ನಮ್ಮ ತಾತ ಬರ್ತಾನೆ, ಅಜ್ಜಿ ಬರ್ತಾಳೆ, ಓ ಬಂದು ಬಂದು ನೋಡ್ತಾ ಇರ್ತಾರೆ ನಮ್ಮನ್ನು, ನಾನು ಮಾಡಿರೋದೆಲ್ಲ ಎಡೆಯನ್ನು ತಿನ್ಕೊಂಡು ಹೋಗ್ತಾರೆ. <laughs> ಅವೆಲ್ಲ ಸುಳ್ಳು. ಪಿತೃದೇವತೆಗಳು ಅಂತ ಭಗವಂತ ಮಾಡಿಟ್ಟಿದ್ದಾನೆ. ಈ ಯಾರು ಸಾಯ್ತಾರೆ ಆ ಆತ್ಮ ಅವ್ರಿಗೆ ವಹಿಸುತ್ತೆ, ನಾನು ಈ ಮನೇಲಿ ಹುಟ್ಟಿದ್ದೆ, ಸತ್ತಿದ್ದೀನಿ, ನೀನು ಎಡೆ ಇಟ್ಟಾಗ ಆ ಮನೆ ಊಟಕ್ಕೆ ಹೋಗು ಅಷ್ಟೇ ಅವ್ರು ಹೇಳಿ ಕಳಿಸಿರ್ತಾರೆ. ಅಂದರೆ ಎಲ್ಲೋ ಇನ್ನೊಂದು ಕಡೆ ಹುಟ್ಟಿರ್ಬೋದು ಆತ್ಮ, ಇಲ್ಲ ಸ್ವರ್ಗದಲ್ಲಿರ್ಬೋದು, ನರಕದಲ್ಲಿರ್ಬೋದು, ಮತ್ತೊಂದು ಭಗವಂತ ಪ್ರಾಣಿಯಾಗಿ ಹುಟ್ಟಿಸಿರ್ಬೋದು, ಮತ್ತೊಂದು. ಯಾಕೆಂದರೆ ಆತ್ಮ ಒಂದು ಸಾಯ್ತು ಅಂದರೆ ಹುಡ್ತಾನೆ ಇರ್ತಾರೆ. ಯಾಕೆಂದರೆ ಅದು ಜಗತ್ತಿನ ನಿಯಮ. ನಾವುಗಳು ನಮ್ಮ ತಾತ ಬರ್ತಾರೆ, ಅಜ್ಜಿ ಬರ್ತಾರೆ ಅಂತ ಕಾಯ್ಕೊಂಡು ಕೂತ್ಕೊಳ್ಳೋಂಗಿಲ್ಲ. ಪಿತೃದೇವತೆಗಳು ಬರ್ತಾರೆ. ಆ ದೇವತೆಗಳು ಆಶೀರ್ವಾದ ಮಾಡಬೇಕು ಅಂದರೆ ನಾವು ನೀಟಾಗಿ ಮಾಡಲೇಬೇಕು. ಮಾಡಲಿಲ್ಲ ಅಂದರೆ ಪೆಟ್ಟು ಕಟ್ಟಿಟ್ಟ ಬುತ್ತಿ ಅಂತ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ಸೊ ಹಾಗೆ ನಾವೇನು ಮಾಡಬೇಕು? ಸೊ ಎಷ್ಟೋ ಜನ ಪಕ್ಷ ಮಾಡ್ತಾ ಇರ್ತಾರೆ.
ಇದನ್ನು ಅಮಾವಾಸ್ಯೆಯಿಂದನೇ ಮಾಡಬೇಕು ಅಂತ ಏನಿಲ್ಲ, ಅಮಾವಾಸ್ಯೆ ದಿನ ಮಾಡಬೇಕು ಅಂತ ಏನಿಲ್ಲ, ಮುಂಚೆನೂ ಮಾಡೋರು ಮಾಡ್ಬೋದು. ಸಿಂಪಲ್. ನಾನು ಮುಂಚೆನೂ ಕೂಡ ಸಾಕಷ್ಟು ಒಂದು 3 ವರ್ಷದ ಬ್ಯಾಕ್ ಕೊಟ್ಟಿದ್ದೆ ಅನಿಸುತ್ತೆ ಈ ಟೆಕ್ನಿಕ್ಕು. ಸಿಂಪಲ್ಲು, ಒಂದೇ ಒಂದು ಸ್ವೀಟು, ಯೆಲ್ಲೋ ಕಲರ್ ಸ್ವೀಟ್ನ ತರಬೇಕು. ಅದು ಮೈಸೂರು ಪಾಕ್ ಆಗಿರ್ಬೋದು, ಇನ್ನೊಂದು ಮತ್ತೊಂದು, ಯೆಲ್ಲೋ ಕಲರ್ ಇರಬೇಕು ಆ ಸ್ವೀಟು. ಸೊ ಆ ಯೆಲ್ಲೋ ಕಲರ್ ಸ್ವೀಟ್ನ ನಿಮ್ಮ ಮಹಡಿಯ ಮೇಲೆ ಅಥವಾ ಹಂಚಿನ ಮೇಲೆ, ನಿಮ್ದು ಹೆಂಗಿದೆ ನೋಡ್ಕೊಳ್ಳಿ, ಒಂದು ಕವರ್ ಮೇಲೆ ಅಥವಾ ಪೇಪರ್ ಮೇಲೆ ಪ್ಲೇಸ್ ಮಾಡಿ ಅದನ್ನು ಕಾಗೆ ತಿನ್ನೋ ಥರ ಇಡಬೇಕು. ಇದನ್ನು ನೀವು ಪಿತೃಪಕ್ಷ ದಿನ ಮಾಡಿ, ನಿಮ್ಮ ನಿಮ್ಮ ಹಬ್ಬಗಳ ದಿನ ಅಥವಾ ಅಮಾವಾಸ್ಯೆ ದಿನ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಅಮಾವಾಸ್ಯೆ ದಿನ ಇಡ್ತಕ್ಕಂಥದ್ದನ್ನು ಪ್ರತಿಯೊಬ್ಬರು ಕೂಡ ಮಾಡ್ಬೋದು. ಸೊ ಕಾಗೆ ಅದನ್ನೇನಾದರೂ ತಗೊಂಡೋದರೆ ನಿಮಗೆ ಪಿತೃಗಳ ಆಶೀರ್ವಾದ ಸಿಕ್ಕಿದೆ, ಅದೃಷ್ಟ ಸಿಕ್ಕಿದೆ ಅಂತ ಕನ್ಫರ್ಮ್. ತಗೊಂಡೋಗಿಲ್ಲ ಅಂದರೆ ಭಯ ಪಡೋದು ಬೇಡ, ನೀವಿನ್ನೂ ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ. ಪೂಜೆ ಆಗಿರ್ಬೋದು, ಆ ಎಡೆ ಇಕ್ಕದಾಗಿರ್ಬೋದು, ದರ್ಪಣ, ಈ ದರ್ಪಣವನ್ನು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೊಡಬೇಕು. ಮೈಂಡಲ್ಲಿರಲಿ. ಎಷ್ಟೋ ಜನ ಹೆಂಗೆ ಬೇಕು ಹಂಗೆ ಕೊಟ್ಬಿಡ್ತಾರೆ. ಪೂರ್ವ ದಿಕ್ಕಿಗೆ ಮುಖ ಅಥವಾ ಒಂದು ಬೆರಳಿಂಗ ಪ್ರೋಕ್ಷಣೆ ಮಾಡಬೇಕಾದ್ರೆ ಅಥವಾ ಬಿಡಬೇಕಾದ್ರೆ ಮಾಡ್ತಕ್ಕಂಥದ್ದು ಪೂರ್ವ ದಿಕ್ಕು. ಇದನ್ನು ಮೈಂಡಲ್ಲಿ ಇಟ್ಕೊಂಬಿಡಿ. ಅಲ್ಲಿ ತಪ್ಪಿದರೂ ಕೂಡ ಆ ಥರ ಆಗುತ್ತೆ. ಸೊ ಪ್ರತಿಯೊಬ್ಬರು ಸ್ವೀಟ್ ಇಡ್ತಕ್ಕಂಥ ಒಂದು ಕಾರ್ಯಕ್ರಮ ಅಂತ ಹೇಳ್ಬೋದು. ಸಣ್ಣ ಪುಟ್ಟ ಖರ್ಚು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ, ದೊಡ್ಡ ದೊಡ್ಡ ಖರ್ಚಲ್ಲ ಇದು. ಪಿತೃಗಳು ನಮಗೆ ಒಳ್ಳೇದು ಮಾಡಬೇಕು ಅಂದರೆ ಮಾಡಲೇಬೇಕು. ಸೊ ಜಾತಕದಲ್ಲಿಲ್ಲ ಅಂದರು, ನಮ್ಮ ಹಣೆ ಬರದಲ್ಲಿಲ್ಲ ಅಂದರೂ ಕೂಡ ಯಾರಿಗೆ ಅದೃಷ್ಟ ಆಶೀರ್ವಾದ ಪಿತೃದೇವತೆಗಳಿಂದ ಸಿಗುತ್ತೆ, ಅವರು ಎಲ್ಲನೂ ಪಡ್ಕೊಳ್ತಕ್ಕಂಥ ಯೋಗ ಜಾಸ್ತಿ ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಅಂದರೆ ಮಿತಿ ಮೀರಿ ಕೊಡ್ತಕ್ಕಂಥದ್ದು ಭಗವಂತ ನೀಟಾಗಿ ಮಾಡೋರಿಗೆ. ಸೊ ಅದು ಭಗವಂತಂಗೆ ಬಿಟ್ಟಿರೋದು, ನೀವು ಯಾವ ರೀತಿ ಮಾಡ್ತೀರಾ, ಅದು ಸಲ್ಲಿದೆಯೋ ಇಲ್ವೋ, ಕೊಡಬೇಕೋ ಬೇಡವೋ, ಸೊ ಭಗವಂತಂಗೆ ಬಿಟ್ಟಿರೋದು. ಯಾಕೆಂದರೆ ಎಕ್ಸ್ಟ್ರೀಮ್ ಕರ್ಮದಲ್ಲಿ ಬರುತ್ತೆಲ್ಲ. ಒಬ್ಬ 1 ಲಕ್ಷ ದುಡಿತಾನೆ ತಿಂಗಳಿಗೆ, ಒಬ್ಬ 50,000 ದುಡಿತಾನೆ, ಒಬ್ಬ 5 ಲಕ್ಷ ದುಡಿತಾನೆ ತಿಂಗಳಿಗೆ. ಸೊ ಎಕ್ಸ್ಟ್ರೀಮ್ ಕರ್ಮಕ್ಕೆ ಸೇರುತ್ತೆ ನೀವು ಮಾಡ್ತಕ್ಕಂಥದ್ದು, ಅಲ್ಲಿ ಗೊತ್ತಾಗುತ್ತೆ ಅದು. ಸೊ ಇಂಡಿವಿಜುವಲ್ ಕರ್ಮ ಅಂತ ಹೇಳ್ತೀವಿ, ಇಂಡಿವಿಜುವಲ್ ಒಂದು ವೃತ್ತಿ, ಆ ವೃತ್ತಿಯಲ್ಲಿ ಗೊತ್ತಾಗ್ತಕ್ಕಂಥದ್ದು. ಜಾಬಲ್ಲಿದ್ದರೂ ಕೂಡ ಒಳ್ಳೇದಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಪಿತೃಗಳು ಯಾರೆಲ್ಲೇ ಇರಲಿ ಅವರವರ ಊರಿಗೆ ಹೋಗಿ ಮಾಡ್ತಾರೆ ಇದನ್ನು. ಸೊ ಪ್ರತಿಯೊಬ್ಬರು ಕೂಡ ಸ್ವೀಟ್ ಇಡಿ. ಕಾಗೆ ನಿಮ್ಮ ಮುಂದೆನೇ ತೊಗೊಂಡೋಯ್ತು ಅಂದರೆ ಇನ್ನೂ ಅದೃಷ್ಟ, ನಿಮ್ಗೆ ಗೊತ್ತಿಲ್ದಂಗೆ ತೊಗೊಂಡೋದ್ರು ಅದು ಕೂಡ ಅದೃಷ್ಟನೇ. ಪಿತೃದೇವತೆಗಳು ನಿಮ್ಮನ್ನು ಆಶೀರ್ವದಿಸಿದ್ದಾರೆ ಮತ್ತು ಅದೃಷ್ಟ ಕೊಟ್ಟೆ ಹೋಗ್ತಕ್ಕಂಥದ್ದು. ಆ ಸ್ವೀಟ್ ತಗೊಂಡು ಹೋಗಬೇಕು. ಅಥವಾ ನಾನು ಹೇಳ್ತಕ್ಕಂಥದ್ದು ಯಾರು ಹೆದರಬೇಡಿ, ಸಾರ್ ನಾವು ಇಟ್ಟಿದ್ದೆ ಸಾರ್ ತಗೊಂಡೋಗಿಲ್ಲ ಸಾರ್, ಕೆಟ್ಟದ್ದೇನಾರು ಆಗುತ್ತಾ? ಕೆಟ್ಟದ್ದೇನೂ ಇಲ್ಲ. ನೆಕ್ಸ್ಟ್ ಟೈಮ್ ಇನ್ನೂ ಚೆನ್ನಾಗಿ ಮಾಡೋಕ್ಕೆ ಟ್ರೈ ಮಾಡಿ ಪಿತೃಪಕ್ಷನ, ನೆಕ್ಸ್ಟ್ ಟೈಮ್ ತೊಗೊಂಡು ಹೋಗ್ಬೋದು. ಓಕೆ, ಇದು ಪಿತೃಪಕ್ಷದ ಒಂದು ವಿಶ್ಲೇಷಣೆ. ಹಾಗೆ ಜಾತಕದಲ್ಲಿ ನಮಗೆ ಪಿತೃಗಳ ಆಶೀರ್ವಾದ, ಹಿರಿಯರ ಆಶೀರ್ವಾದ 9ನೇ ಮನೆ. ಯಾರಿಗೆ 9ನೇ ಮನೆ ಗ್ರಹ ಕೂತಿದೆ ಅಥವಾ ಡಿಗ್ರಿ ವೈಸ್ 9ನೇ ಮನೆ ತೊಗೊಂಡಿದೆ, ಸಾಕಷ್ಟು ಗ್ರಹಗಳಲ್ಲಿ 9ನೇ ಮನೆ ರನ್ ಆಗ್ತಾ ಇದೆ, ನಿಮಗೆ
ಹಿರಿಯರಿಂದ ಅದೃಷ್ಟ
ಹಿರಿಯರಿಂದ ಸಪೋರ್ಟ್ಸ್ ಜಾಸ್ತಿ, ಅಥವಾ ಏನು ಮಾಡಬೇಕು ಹೆಂಗೆ ಮಾಡಬೇಕು ಅನ್ನೋದಕ್ಕೆ ಬಹಳಷ್ಟು ಜನ ಸಪೋರ್ಟ್ ಮಾಡ್ತಾರೆ. ದೈವಾನು ಆಶೀರ್ವಾದ 9ನೇ ಮನೆ. ವಿಪರೀತ ದೈವ, ಯಾವುದೋ ಕಷ್ಟ ದೊಡ್ಡ ಗುಂಡಿ ಇದೆ ಮುಂದೆ, ಪಟ್ ಅಂತ ಬಚಾವ್ ಮಾಡ್ತಾನೆ ಭಗವಂತ. 9ನೇ ಮನೆ ಯಾರಿಗೆ ನಡೀತಾ ಇರುತ್ತೆ, ಅದಕ್ಕೆ ನನ್ನ ಪಿತೃಗಳ ಮನೆ ಅಂತ ಕೊಟ್ಟಿದ್ದಾರೆ, ಹಿರಿಯರ ಮನೆ ಅಂತ ಕೊಟ್ಟಿದ್ದಾರೆ, ತಂದೆಯ ಮನೆ ಅಂತ ಕೊಟ್ಟಿದ್ದಾರೆ, ದೈವದ ಮನೆ ಅಂತ ಕೊಟ್ಟಿದ್ದಾರೆ. ಯಾರಿಗೆ ಔಸ್ ನಡೀತಾ ಇರುತ್ತೆ ಅದು ಆ 9ನೇ ಮನೆ ಏನಾದರೂ 11ನೇ ಮನೆ ಜೊತೆ ಸೇರಿದ್ದಲ್ಲಿ ಬಹಳ ಅದೃಷ್ಟ ಅಂತ ಹೇಳಿದ್ದಾರೆ. ಪಿತೃಗಳಿಂದ ಒಳ್ಳೆಯ ಆಶೀರ್ವಾದ, ಯಾವಾಗಲೂ ಪಿತೃಗಳ ಒಂದು ಲ್ಯಾಂಡ್ಸಲ್ಲಿ ಒಂದೊಳ್ಳೆ ಮನೆ ಕಟ್ತಕ್ಕಂಥದ್ದು, ಏನೋ ಒಂದು ಹೆಲ್ಪ್ ಆಗ್ತಕ್ಕಂಥದ್ದು ಕಂಡುಬರುತ್ತೆ. ನಮ್ಮ ಜಾತಕದಲ್ಲಿ ಮನೆ ಕಟ್ಟೋ ಯೋಗ ಇಲ್ಲ, ಸೈಟ್ ಯೋಗ ಇಲ್ಲ ಅಂದರೂ ಕೂಡ ಮೂಮೆಂಟಲ್ಲಿ ಬಂದರೂ ಕೂಡ ಆ 9ನೇ ಮನೆ ಸಪೋರ್ಟ್ ಮಾಡುತ್ತೆ. ಜಸ್ಟ್ 4ನೇ ಮನೆ ಜೊತೆ ಕೂತ್ಕೊಂಡ್ರೆ ಸಾಕು, 11 ಎರಡಾದರೆ ಸಾಕು, ಅದಕ್ಕೆ ಎಕ್ಸಲೆಂಟ್ ಅಂತ ಹೇಳಿದ್ದಾರೆ ಶಾಸ್ತ್ರದಲ್ಲಿ. ಪಿತೃ 9. ಓಕೆ, ಇಷ್ಟನ್ನು ಸಿಂಪಲ್ಲಾಗಿ ಮುಗಿಸೋಣ, ನೆಕ್ಸ್ಟ್ ನೋಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.